ವಿಠಲ್ ಗೌಡ್ರು ಹೇಳಿದ್ರು, ಎಸ್, ಭೀಮನಿಗೆ ಬಂಗ ಭೀಮನಿಗೆ ಹ್ಯೂಮನ್ ಸ್ಕೆಲಿಟನ್ ಕೊಟ್ಟಿದ್ದು ನಾನೇ, ಬಂಗ್ಲೆಗುಡ್ಡದಲ್ಲಿ ಎತ್ಕೊಂಬಂದು ಕೊಟ್ಟಿದ್ದು ಅಂತಾನೆ ಹೇಳಿದ್ದಾರೆ. ಒಂದು ಕಡೆ ಭೀಮನನ್ನ ಬಂಧನ ಮಾಡಿ, ಕಾರಣ ಗೊತ್ತಿಲ್ಲ ಅದೇನಕ್ಕೆ ಬಂಧನ ಮಾಡಿದಾರೆ ಅಂತ, ಬಂಧನ ಮಾಡಿ ಅಲ್ಲಿ ಬೆದರ್ಸೋದೋ ಎದುರ್ಸೋದೋ ಅಥವಾ ಕೊಂಡ್ಕೊಳೋದು, ಅವ್ರ lawyer ಕೂಡ ಕಾಣಿಸ್ತಾ ಇದ್ರ. ಭೀಮನೇನಾದ್ರೂ ಎಸ್ ಐ ಟಿ ಅವರು, ಎಸ್ ಐ ಟಿ ಅವರ ಮೂಲಗಳು ಅಥವಾ ಈ ಕೊಲೆಗಾರರೇನಾದ್ರೂ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರ? ಆಮೇಲೆ ಬಂಗ್ಲೆಗುಡ್ಡ, ಬಂಗ್ಲೆಗುಡ್ಡ ಏನಿದೆ, Dharmasthala ದ ಬಂಗ್ಲೆಗುಡ್ಡ, ಇದನ್ನ ಇದನ್ನ ಎಸ್ ಐ ಟಿ ಅವರು ಸೀಸ್ ಮಾಡಬೇಕು. ನಮ್ ನಮ್ಮಂತವ್ರ ಮೇಲೆ ಎಫ್ ಐ ಆರ್ ಹಾಕಿ ಇಲ್ಲಿಂದ ಬೆಳ್ತಂಗಡಿ ಕರೆಯೋದು, ನಾವು ಬಂದು ನಿಮ್ಮ ನಿಮ್ಮ ನಿಮ್ಮನ್ನ ಯಾರೋ ಪ್ರಶ್ನೆ ಮಾಡ್ತಾರೆ, ಎಸ್ ಐ ಟಿ ಅವ್ರನ್ನ ಯಾರೋ ಪ್ರಶ್ನೆ ಮಾಡ್ತಾರೆ, ಸರ್ಕಾರ ಯಾರೋ ಪ್ರಶ್ನೆ ಮಾಡ್ತಾರೆ. girishmattannavar ಆರು ದಿವಸ ಯಾವ್ದು ಅವನೇನ್ ಕೊಲೆ ಮಾಡೋನ? ಆರಾರು ದಿವಸ ಎನ್ಕ್ವೈರಿ ಮಾಡಕ್ ನೀವು. ಈಗ ಕಸ್ತೂರ್ಬಾ ಹಾಸ್ಪಿಟಲ್ ಇಂದ ಎಲ್ಲ ಪಳವಳಿಕೆಗಳು ಬೆಂಗಳೂರಿಗಂತೆ. ನಿನ್ನೆ ನಿನ್ನೆ ಪಳವಳಿಕೆ ಸಿಕ್ತಲ್ಲ, ಅದನ್ನ ಯಾಕೆ ಎಸ್ ಐ ಟಿ ಅವರು ಸೀಸ್ ಮಾಡಿಲ್ಲ? vittalgowda ಹೇಳ್ತಾ ಇದ್ದಾನೆ, ಮಾತಾಡ್ರೋ ಇವಾಗಲೇ ಬುಲ್ಡ್ರ ಮೊಡ್ಮ, ಏ ಪವರ್ ಟಿವಿ ರಾಕೇಶ್ ಶೆಟ್ಟಿ ಮಾತಾಡೋ. ನಿಮ್ಮ ಎಸ್ ಐ ಟಿ ಅವರು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಯಾವ್ದಕ್ಕೆ ನೀವು ಹೋರಾಟ ಮಾಡ್ಬೇಕಾದ್ರು ಬಿಜೆಪಿ ಅವರು? ಅಲ್ಲೇ ವಿರೋಧ ಪಕ್ಷವಾಗಿ ಏನಕ್ಕೋ ಅಲ್ಲೇ ಅಶೋಕ, ಏ ಓ ಟಿ ರವಿ. ಭೀಮನನ್ನ ಅರೆಸ್ಟ್ ಮಾಡಿ ಯಾವುದೋ ಒಂದು ಕ್ಷುಲ್ಲಕ ಕ್ಷುಲ್ಲಕ ಕಾರಣಕ್ಕೆ, ಏನಕ್ಕೆ ಅಂತಂದ್ರೆ ಭೀಮಾ ಭೀಮಾ ತಂದಿದ್ದ ಬುರುಡೆಯ ವಿಚಾರವಾಗಿ ಭೀಮಾ ಇದನ್ನ ವಿಠಲ್ ಗೌಡ್ರೆ ಕೊಟ್ಟಿದ್ದು, ವಿಠಲ್ ಗೌಡ್ರೆ ಹೋಗಿ ಬಂಗ್ಲೆಗುಡ್ಡದಲ್ಲಿ ತಗೊಂಬಂದು ಎತ್ಕೊಂಬಂದು ಕೊಟ್ಟಿದ್ದು ಅಂತ ಎಸ್ ಐ ಟಿ ಅವರಿಗೆ ಮಾಹಿತಿಯನ್ನ ಕೊಟ್ಟಿಲ್ಲ. ಎರಡನೇದಾಗಿ ಭೀಮಾ ಹೇಳ್ಬೇಕಾಗಿತ್ತು ಬಂಗ್ಲೆಗುಡ್ಡದಲ್ಲಿ ಎಸ್ ಐ ಟಿ ಅವರು ತನಿಖೆ ಮಾಡಬೇಕು ಅಂತ. ಯಾಕೆ ಅಂತ ಕೇಳಿ, ನಿನ್ನೆ ನಿನ್ನೆ ಮೊನ್ನೆ ಕಳೆದ ಎರಡು ದಿವಸದಿಂದ ಮಾಜರಿಗೆ ವಿಠಲ್ ಗೌಡನನ್ನ ಬಂಗ್ಲೆಗುಡ್ಡ ಕರ್ಕೊಂಡು ಹೋಗಿದ್ದಾರೆ. ನಾನು ಆ ವಿಡಿಯೋನು ಸಹ ಹಾಕಿದ್ದೇನೆ. ವಿಠಲ್ ಗೌಡನನ್ನ ಕೊಂಡ್ಗಣಕ್ಕೂ ಆಗಿಲ್ಲ, ಬೆದರ್ಸಕ್ಕೂ ಆಗಿಲ್ಲ. ಕಾರಣ ಯಾಕೆ ಅಂತಂದ್ರೆ ವಿಠಲ್ ಗೌಡ್ರು ಹೇಳಿದ್ರು, ಎಸ್, ಭೀಮನಿಗೆ ಬಂಗ ಭೀಮನಿಗೆ ಹ್ಯೂಮನ್ ಸ್ಕೆಲಿಟನ್ ಕೊಟ್ಟಿದ್ದು ನಾನೇ, ಬಂಗ್ಲೆಗುಡ್ಡದಲ್ಲಿ ಎತ್ಕೊಂಬಂದು ಕೊಟ್ಟಿದ್ದು ಅಂತಾನೆ ಹೇಳಿದ್ದಾರೆ. ಸೊ the ಒಂದಿದ್ದ ಓನ್ಲಿ ಕ್ವಶನ್ is, ಈಗ ನಮಗನ್ಸೋದೇನು ಅಂತಂದ್ರೆ, ಎರಡು ಬಾರಿ ಬಂಗ್ಲೆಗುಡ್ಡಕ್ಕೆ ವಿಠಲ್ ಗೌಡನ್ ಕರ್ಕೊಂಡು ಹೋದಾಗ ಅಲ್ಲಿ ರಾಶಿ ರಾಶಿ, ಫಸ್ಟ್ ಟೈಮ್ ಹೋದಾಗ ಎರಡೋ ಮೂರೋ ಸಿಕ್ಕಿದೆ ಅಂತೆ, ಅಲ್ಲೆಲ್ಲ ಮಲಗಿಸಿದ್ದ ಹೆಣಗಳು ರಾಶಿ ಸೀಸ್ ಮಾಡಿಲ್ಲ. ಎಸ್ ಐ ಟಿ ಅವರು ಅದನ್ನ ಜಪ್ತಿ ಮಾಡ್ಕೊಂಡಿಲ್ಲ, ಅದ್ರ ಬಗ್ಗೆ ಜಪ್ತಿ ಮಾಡಿಲ್ಲ. ಜಸ್ಟ್ ಇಮ್ಯಾಜಿನ್, ಈಗ ನಮಗೆ ಎಸ್ ಐ ಟಿ ಅವರ ನಡೆ ಮೇಲೆ ಅನುಮಾನ ಮೂಡ್ತಾ ಇದೆ, ಯಾಕೆ ಜಪ್ತಿ ಮಾಡಿಲ್ಲ? ಅಲ್ಲಿ ಹ್ಯೂಮನ್ ಸ್ಕೆಲಿಟನ್ ರಿಮೇನ್ಸು ಇದ್ದಿದ್ದನ್ನ ಇವ್ರು ಅದನ್ನ ಯಾಕೆ ಸೀಸ್ ಮಾಡ್ಕೊಂಡು ಇಷ್ಟು ದಿನ ಜೆ ಸಿ ಬಿ ತಗೊಂಬಂದು ಅಗಿತಾ ಇದ್ರು. ಈಗ ವಿಠಲ್ ಗೌಡನ್ ಕರ್ಕೊಂಡು ಹೋದಾಗ ಬಂಗ್ಲೆಗೂಡದಲ್ಲಿ ಮೇಲೆ ಮೇಲೇನೆ ರಾಶಿ ರಾಶಿ ಹೆಣಗಳು ಸಿಗ್ತಾ ಇದೆ, ರಾಶಿ ರಾಶಿ ಸಿಗ್ತಾ ಇದೆ. ಎಸ್ ಐ ಟಿ ಅವರು ಅದನ್ನ ಜಪ್ತಿ ಮಾಡ್ಕೊಂಡಿಲ್ಲ.
ಈಗ ಇದು ಇವಾಗ ಎಸ್ ಐ ಟಿ ಅವರು ಉತ್ತರ ಕೊಡಬೇಕು. ಮತ್ತೆ ಅದನ್ನ ನಾನು ಹೇಳ್ತಾ ಇಲ್ಲ, vittalgowda ಸೌಜನ್ಯ ಅವರ ಮಾವ ಯಾರನ್ನ ಅವನ ಸ್ನೇಹಮಯಿ ಕೃಷ್ಣ ಬಾಯಿಗೆ ಬಂದಂಗೆ ಮಾತಾಡಿದ್ನೋ ಅಂದ್ರೆ ನೋಡಿ, ವಿಸಿಲ್ ಬ್ಲೋವರ್ಗಳನ್ನ ಕ್ಯಾರೆಕ್ಟರ್ ಅಸಾಸಿನೇಷನ್ ಒಂದ್ ಕಡೆ ಅವನು ರಾಕೇಶ್ ಶೆಟ್ಟಿ ಕೂತ್ಕೊಂಡು ಪವರ್ ಟಿವಿಲಿ ಮಾಡ್ತಾನೆ, ಇನ್ನೊಂದ್ ಕಡೆ ಇವನು ಯಾವನೋ ಸ್ನೇಹಮಯಿ ಕೃಷ್ಣ ಅಂತ ಇವನು ಯಾವನೋ ಇವನ್ ಕರ್ಕೊಂಬಂದು ಕ್ಯಾರೆಕ್ಟರ್ಲೆಸ್ ಆಗಿ ಆ ಕ್ಯಾರೆಕ್ಟರ್ ಅಸಾಸಿನೇಷನ್ ಅವ್ರನ್ನ ಮಾಡ್ತಾರೆ. ಒಂದ್ ಕಡೆ ಭೀಮನನ್ನ ಬಂಧನ ಮಾಡಿ, ಕಾರಣ ಗೊತ್ತಿಲ್ಲ ಅದೇನಕ್ಕೆ ಬಂಧನ ಮಾಡಿದಾರೆ ಅಂತ, ಬಂಧನ ಮಾಡಿ ಅಲ್ಲಿ ಬೆದರ್ಸೋದೋ ಎದುರ್ಸೋದೋ ಅಥವಾ ಕೊಂಡ್ಕೊಳೋದು, ಅವ್ರ lawyer ಕೂಡ ಕಾಣಿಸ್ತಾ ಇದ್ರ. The biggest question is, ನನಗೆ ಮಾತಾಡಬಾರ್ದು ಅಂತ, ಬಟ್ is lawyer ಯಾರು ಕರ್ಕೊಂಬಂದ್ರು ನೋಡಿ, ಧನಂಜಯ ಅವರು ಇದುವರೆಗೂ ಕೂಡ ಇಷ್ಟೆಲ್ಲ ಘಟನೆ ನಡೆದ್ರು ಕೂಡ is not speaking, is not coming in public, is not even asking S I T. ಮತ್ತೆ ಎಲ್ಲೋದ್ರು ಧನಂಜಯ, ಎಲ್ಲೋದ್ರು ಅಡ್ವೊಕೇಟ್ ಧನಂಜಯ ಎಲ್ಲೋದ್ರು, ಯಾಕೆ ಮಾತಾಡ್ತಾ ಇಲ್ಲ? ಭೀಮನ ಭೀಮನನ್ನ ಜಸ್ಟ್ because ಏನೋ ವಿಠಲ್ ಗೌಡ್ರು ಕೊಟ್ಟಂತ ಪಳವಳಿಕೆ ಬಗ್ಗೆ ಹೇಳಿಲ್ಲ ಅಂತ ಭೀಮನನ್ನ ಅರೆಸ್ಟ್ ಮಾಡಿ, ಅಲ್ಲಿ ಭೀಮನನ್ನೇನಾದ್ರೂ ಎಸ್ ಐ ಟಿ ಅವರು ಎಸ್ ಐ ಟಿ ಅವರ ಮೂಲಗಳು ಅಥವಾ ಈ ಕೊಲೆಗಾರರೇನಾದ್ರೂ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರಾ? ಯಾಕಂದ್ರೆ that is what what I am feeling. ಆಮೇಲೆ ಅಪಾರ್ಟ್ ಫ್ರಮ್ that, Vittal Gowda ಕರ್ಕೊಂಡು ಹೋದಂತ ಬಂಗ್ಲೆ ಗುಡ್ಡವನ್ನ ಒಂದು ಅಲ್ಲಿ ಸಿಕ್ಕಂತ ಪಳವಳಿಕೆಗಳನ್ನ ಎಸ್ ಐ ಟಿ ಅವರು ನೆನ್ನೆನೂ ಮುಟ್ಟಿಲ್ಲ. ನೆನ್ನೆನೂ ಕೂಡ ರಾಶಿ ರಾಶಿ ಆಸ್ ಪರ್ vittalgowda ರಾಶಿ ರಾಶಿ ಪಳವಳಿಕೆಗಳು, ಒಂದು ಮಗುವಿನ ಪಳವಳಿಕೆ, ಆಮೇಲೆ ಈ ಬ್ಲ್ಯಾಕ್ ಮ್ಯಾಜಿಕ್ ಮಾಡುವಂತ ಒಂದಷ್ಟು ಸಾಮಗ್ರಿಗಳು ಅಲ್ಲಿ ಸಿಕ್ಕಿದೆ ಅಂತ vittalgowda ಹೇಳಿದ್ದಾರೆ. ಈಗ ವಿಠಲ್ ಗೌಡನಿಗೆ ಎಸ್ ಐ ಟಿ ಅವರು S I T has to protect him with ಆತನಿಗೆ ಪೊಲೀಸ್ ಸೆಕ್ಯೂರಿಟಿಯನ್ನ ಏನೋ ಎಸ್ ಐ ಟಿ ಅವರು ಸರ್ಕಾರ ಕೊಡಬೇಕಾಗಿದೆ. The witness has to be protected and is the whistle blower. Vittal Gowda ಅನ್ನೋರು ವಿಸಿಲ್ ಬ್ಲೋವರು. ಆಮೇಲೆ ಬಂಗ್ಲೆಗುಡ್ಡ, ಬಂಗ್ಲೆಗುಡ್ಡ ಏನಿದೆ Dharmasthala ದ ಬಂಗ್ಲೆಗುಡ್ಡ, ಇದನ್ನ ಇದನ್ನ ಎಸ್ ಐ ಟಿ ಅವರು ಸೀಸ್ ಮಾಡಬೇಕು, ಪೊಲೀಸ್ ಸೀಸರ್ ಮಾಡ್ಬೇಕು. ಅದನ್ನ ಅದನ್ನ ಎಂಟೈರ್ ಗುಡ್ಡವನ್ನ ಪೊಲೀಸ್ ಸೆಕ್ಯೂರಿಟಿಯಿಂದ ಸೀಸ್ ಮಾಡಬೇಕಾಗತ್ತೆ. No human should enter it. ಯಾಕೆ ಅಂತಂದ್ರೆ ಅಲ್ಲಿ ರಾಶಿ ರಾಶಿ ನಿಮಗೆ ಏನೋ ಇಷ್ಟು ದಿನ ಕೇಳ್ತಾ ಇದ್ರಲ್ಲ ಏನಪ್ಪ ಏನ್ರಾ ಲೇ, ಇಷ್ಟು ದಿನ ಕೇಳ್ತಾ ಇದ್ರಲ್ಲ, ಈಗ ಅಲ್ಲಿ ಬಂಗ್ಲೆಗುಡ್ಡದಲ್ಲಿ ರಾಶಿ ರಾಶಿ ಸಿಕ್ಕಿದೆ, ಯಾಕೆ ಸೀಸ್ ಮಾಡ್ತಲ್ಲ ಎಸ್ ಐ ಟಿ ಅವರು? ಉತ್ತರ ಕೊಡ್ಲಿ ಇವಾಗ, ಸರ್ಕಾರ ಉತ್ತರ ಕೊಡ್ಲಿ. ಜೆ ಸಿ ಬಿ ತಗೊಂಡೋಗಲ್ಲ ಅಗದಿದ್ದೇನೋ ಸಿಗ್ ಬೇಡದಿದ್ದ ಜಾಗದಲ್ಲಿ ಏನೋ ಜೆ ಸಿ ಬಿಗಳನ್ನ ಪೋಕಿಲೆಗಳನ್ನ ತಗೊಂಡೋಗ ಅಗದಿದ್ದು ಅಗದಿದೆ. ಬಂಗ್ಲೆಗುಡದಲ್ಲಿ ರಾಶಿ ರಾಶಿ ಏನೋ ಹ್ಯೂಮನ್ ಸ್ಕೆಲಿಟನ್ಸು ಅಲ್ಲಿ ಬಿದ್ದಿದೆ. ನಿನ್ನೆ ಕೂಡ ಎಸ್ ಐ ಟಿ ಅವರು ಜಪ್ತಿ ಮಾಡಿದ್ರೆ ಅದನ್ನ ಹಂಗೆ ಬಂದಿದ್ದಾರೆ. ಕಾರಣ ಕೇಳ್ಬೋದು ಎಸ್ ಐ ಟಿ ಅವರಿಗೆ ಯಾಕೆ ಮುಟ್ಟಿಲ್ಲ ಅಂತ. ಆಮೇಲೆ ಬಂಗ್ಲೆಗುಡ್ಡನ ಯಾಕೆ ಸೆಕ್ಯೂರಿಟಿ ಫೋರ್ಸ್ ಹಾಕಿ ಅದನ್ನ ಯಾಕೆ ಸೀಸ್ ಮಾಡಿಲ್ಲ? ಎಸ್ ಐ ಟಿ ಅವರ ಉತ್ತರ ಕೊಡ್ಬೋದಾ? ಯಾರನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದೀರಾ ನೀವು? ಎಸ್ ಐ ಟಿ ಯಾರನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದೀರಾ? ವಿಠಲ್ ಗೌಡನಿಗೆ, vittalgowda ಕರ್ಕೊಂಡೋದಾಗ ಎರಡು ಸತಿ ಮಹಜರ್ ಕರ್ಕೊಂಡು ಹೋದಾಗ ಕೂಡ ನೀವು ನೀವು ನಿನ್ನೆ ಕೂಡ ರಾಶಿ ರಾಶಿ ಆ ಒಂದು ಮಗುವಿನ ಅಸ್ಥಿ ಪಂಜರ ಕೂಡ ಅಲ್ಲಿ ಬಿದ್ದಿತ್ತಂತೆ. ಮತ್ತೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರುವಂತ ಒಂದಷ್ಟು ಸಾಮಗ್ರಿಗಳಲ್ಲಿ ಬೇಕಿದ್ ಬಿದ್ದಿತ್ತು. ನಿನ್ನೆ ಕೂಡ ಒಂದಷ್ಟು ಬಿದ್ದಿತ್ತು. ಯಾಕೆ ಸೀಸ್ ಮಾಡಿಲ್ಲ? ಎಸ್ ಐ ಟಿ ಯಾಕೆ ಸೀಸ್ ಮಾಡಿಲ್ಲ? ಈಗ ಮಾಧ್ಯಮಗಳಿಗೆ ಬಾಯಿ ಬಿದ್ದೋಗಿದ್ಯಾ? ಬುರುಡೆ ಅಂತ ಹೇಳ್ತಾ ಇದ್ರಲ್ಲ ನಾನು, ಬೈ ಬೇವರ್ಸಿ ಬ್ರೀಫ್ ಕೇಸ್ ಮಾಧ್ಯಮಗಳ ಹೋಗ್ರಿ ಬಂಗ್ಲೆಗುಡ್ಡಕ್ಕೆ ಕೇಳ್ರಿ. ಇವಾಗ ಎಸ್ ಐ ಟಿನ್ ಕೇಳ್ರ, ತಾಕತ್ತಿದ್ರೆ ಸರ್ಕಾರನ ಕೇಳ್ರಿ ಯಾಕೆ ಸೀಸ್ ಮಾಡಿಲ್ಲ ಅಂತ. ಹಳೆ ಬೇವರ್ಸಿಗಳು ತಗೊಂಬಂದು ಬುರುಡೆ ಬುರುಡೆ ಅಂತ. ಯಾರೋ ಬುರುಡೆ ಲೇ, ಅಲ್ಲಿ ಆಗಿದೆ ಹತ್ಯಾಕಾಂಡ. ನಿಮ್ಮ ಮನೆಯವ್ರದ್ದು, ನಿನ್ನ ಹೆಂಡ್ತಿದೋ, ನಿಮ್ಮ ಮಕ್ಕಳದು, ನಿಮ್ಮ ಫ್ಯಾಮ್ಲಿದು ಅಲ್ಲಿ ಅಲ್ಲಿ ಏನಾದ್ರು ಹತ್ಯಾಕಾಂಡ ಆಗಿ ಅವ್ರ ಹೆಣ ಆ ಬಂಗ್ಲೆ ಗುಡ್ಡದಲ್ಲಿ ಅನಾಥವಾಗಿ ಬಿದ್ದಿದ್ರೆ ನಿಮ್ಗೆ ಗೊತ್ತಾಗಿರೋದು. ನೀವು ಅವಾಗ ಬುರುಡೆ ಅಂತ ಹೇಳ್ತಾ ಇರ್ಲಿಲ್ಲ. ಅಯ್ಯೋ ನಮ್ಮವ್ರು ಹೋಗ್ಬಿಟ್ರೆ, ನಮ್ಮವ್ರು ಸತ್ತೋಗ್ಬಿಟ್ರೆ, ನಮ್ಮ ಮಕ್ಕಳು ಸತ್ತೋಗ್ಬಿಟ್ರೆ ಅಂತ ಹೇಳಿದ್ರು. ನಿಮಗೇನಾಗ್ಬೇಕಾಗಿದೆ? ಯಾರ್ದೋ ಹೆಣ್ಮಕ್ಳು, ಯಾರ್ದೋ ಗಂಡು ಮಕ್ಳು, ಯಾರ್ದೋ ಮಕ್ಕಳನ್ನ ಸಾಯಿಸಿ ತಗೊಂಡಾಗ ಅಲ್ಲಿ ಬಿಸಾಕಿದ್ದಾರೆ. ನಿನ್ನೆ ಕೂಡ ಎಸ್ ಐ ಟಿ ಅವರು ಜಪ್ತಿ ಮಾಡಿಲ್ಲ. ಯಾಕೆ ಮಾಡಿಲ್ಲ? ವೈ ಎಕ್ಸುಮ್ ಎಕ್ಸುಮೇಷನ್ ಇಲ್ಲಿ ಜೆ ಸಿ ಬಿ ತಗೊಂಬಂದು ಜನಗಳಿಗೆ ಗೂಬೆ ಕುಣ್ಸಿದ್ರಲ್ಲ ಜೇನು ಎಸ್ ಐ ಟಿ ಅವರು, ನಿನ್ನೆ ಅಲ್ಲೇ ಸಿಕ್ಕಿದೆಯಲ್ಲ ಮಹಜರ್ ಮಾಡ್ಬೇಕಾದ್ರೆ. Why they didn't seize the human remains? This is my question. ಮಾಡಕ್ ಕೆಲಸ ಇಲ್ಲ. ನಮ್ ನಮ್ಮಂತವ್ರ ಮೇಲೆ ಎಫ್ ಐ ಆರ್ ಹಾಕಿ ಇಲ್ಲಿಂದ ಬೆಳ್ತಂಗಡಿ ಕರೆಯೋದು. ಬ- ನಾವು ಬಂದು ನಿಮ್ಮ ನಿಮ್ಮ ನಿಮ್ಮನ್ನ ಯಾರೋ ಪ್ರಶ್ನೆ ಮಾಡ್ತಾರೆ, ಎಸ್ ಐ ಟಿ ಅವ್ರನ್ನ ಯಾರೋ ಪ್ರಶ್ನೆ ಮಾಡ್ತಾರೆ, ಸರ್ಕಾರ ಯಾರೋ ಪ್ರಶ್ನೆ ಮಾಡ್ತಾರೆ. What is explanation from the home minister? Why ಅಲ್ಲಿ ನೆನ್ನೆ ಸಿಕ್ಕಂತ ಹ್ಯೂಮನ್ ರಿಮೈನ್ಸ್ ಅನ್ನ ಯಾಕೆ ಯಾಕೆ ಸೀಸ್ ಮಾಡಿಲ್ಲ? ಎಸ್ ಐ ಟಿ ಹತ್ರ ಉತ್ತರ ಇದೆಯಾ? ಸರ್ಕಾರ ಉತ್ತರ ಕೊಡ್ಬೇಕಾಗತ್ತೆ. Definitely will file a complaint to the Supreme Court. ಇಲ್ಲಿ ಎಸ್ ಐ ಟಿ ಅವರು ಗೇಮ್ ಆಡ್ತಾ ಇದ್ದಾರೆ. ಯಾ ಯಾಕೆ ವಿಠಲ್ ಗೌಡನ್ ಯಾಕೋ ಯಾಕೆ ಯಾಕೋ ಪ್ರೊಟೆಕ್ಷನ್ ಕೊಟ್ಟಿಲ್ಲ? Is the most sensitive ಏನೋ what call witness in the case Vittal Gowda, Soujanya ಅವ್ರ ಮಾವನ್ಗೆ ಎರಡು ಸತಿ ತರ್ಕೊಂಡು ಹೋಗೋದನ್ನು ಕೂಡ ಅವನೇ ಆತನ ಇನ್ಫಾರ್ಮೇಶನ್ ಮೇಲೆ ನಮಗೆಲ್ಲ ಗೊತ್ತಾಗ್ತಾ ಇರೋದು. ಬಂಗ್ಲೆ ಗುಡ್ಡದಲ್ಲಿ ನೂರಾರು ಪಳವಳಿಕೆಗಳು ಬಿದ್ದಿವೆ. ನಿಮಗೆ ಏನೋ ಬಂದಿರೋದು ರೋಗ, ಯಾಕೋ ನೀನು ಸೀಸ್ ಮಾಡಿಲ್ಲ ಅದನ್ನ? ಯಾಕೆ ಸೀಸ್ ಮಾಡಿಲ್ಲ? Why that was not seized? ಯಾಕೆ ಯಾರನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ಎಸ್ ಐ ಟಿ ಅವರು? ಎಸ್ ಐ ಟಿ ನೀವು ರಚನೆ ಮಾಡಿರೋದು ಏನೋ ಕೊಲೆಗಾರನ ಹುಡುಕಕ್ಕೆ ಬಂದ್ ಬಂಧನ ಮಾಡಕ, ಅಥವಾ ವಿಟ್ನೆಸ್ಗಳು ಕಂಪ್ಲೇಂಟ್ಗಳು ನಮ್ಮಂತವ್ರು ಧ್ವನಿ ಮಾಡಿದವ್ರ ಮೇಲೆ ಎಫ್ ಐ ಆರ್ಗಳು ಮಾಡಿ ಮಜಾ ತಗೊಳಕ ನೀವು ಇದನ್ ಮಾಡಕ್ಕೋಸ್ಕರ ಎಸ್ ಐ ಟಿ ಮಾಡ್ತಾರ ನೀವು? ಏ we want Vittal Gowda to be protected. ಆತನಿಗೆ ಪೊಲೀಸ್ ಸೆಕ್ಯೂರಿಟಿ ಕೊಡಬೇಕು. ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಸರ್ಕಾರ, home minister, S I T ಇಪ್ಪತ್ತು ಜನನೂ ಕೂಡ ನೀವು ಜೈಲ್ಗೆ ಹೋಗ್ತೀರಾ. ಯಾಕೆ ನನ್ನ ಯಾಕೆ ಬಂಗ್ಲೆ ಗುಡ್ಡನ ಯಾಕೆ ಸೀಸ್ ಮಾಡಿಲ್ಲ? Why why S I T not seize ಬಂಗ್ಲೆ ಗುಡ್ಡ? ಕೇಳ್ರೋ ಮಾಧ್ಯಮ, ಬುಡೆ ಬುಡೆ, ಏ ಬುಡೆ ಮಾಧ್ಯಮಗಳ, ಬುಡೆ ಬ್ರೀಫ್ ಕೇಸ್ ಮಾಧ್ಯಮಗಳ ಕೇಳ್ರಲೇ, ಯಾಕೋ ಸೀಸ್ ಮಾಡಿಲ್ಲ ಕೇಳ್ರೋ? ಎಸ್ ಐ ಟಿ ಕೇಳೋ, ಹೋಮ್ ಮಿನಿಸ್ಟರ್ ಕೇಳ್ರೋ. ನೆನ್ನೆ ಸಹ ಸಿಕ್ಕಿದೆ, ನಿನ್ನೆ ಸಹ ಐದಕ್ಕೂ ಹೆಚ್ಚು ಪಳವಳಿಕೆಗಳು ಅಲ್ಲಲ್ಲೇ ಓಪನ್ ಆಗಿ ಬಿದ್ದಿದೆ ಅಂತೆ. ಬೋರ್ಡೆಗಳು ತಲೆ ಮೇಲೆ ಬಂದು ಬಂದಿದೆ. ಜೆ ಸಿ ಬಿನೂ ಬೇಡ, ನಿಮ್ಮ ಅಜ್ಜಿ ತಲೆನೂ ಬೇಡ, ಬಂಗ್ಲೆ ಗುಡ್ಡದಲ್ಲಿ ಹೋಗ್ರೋ, ಹೋಗಿ ಸೀಸ್ ಮಾಡಿಸಿ, ಹೋಗಿ ನಾನು ವಿಡಿಯೋ ಮಾಡಿಸಿ ಕೇಳ್ರಿ ಎಸ್ ಐ ಟಿನ ಏನ್ ಮಾಡಿದಾರಂತ, ಯಾಕೆ ಸೀಸ್ ಮಾಡಿಲ್ಲ?
ನಾನ್ ಸೆನ್ಸ್. ಎಸ್ ಐ ಟಿ ರಚನೆ ಮಾಡಿರೋದು ಕಂಪ್ಲೇಂಟ್ಗಳನ್ನ, ಸಾಕ್ಷಿದಾರಗಳನ್ನ ನಮ್ಮಂತ ಧ್ವನಿ ಮಾಡೋರ್ಗಳ ಮೇಲೆ ಸುಳ್ ಸುಳ್ಳು ಎಫ್ ಐ ಆರ್ಗಳು ಮಾಡಿ. ನೆನ್ನೆ ಯಾವ್ದೋ ಬೆಂಗಳೂರು ಸಿಟಿನಲ್ಲಿ ಯಾರೋ ಡಾಕ್ಟರ್ ಜೈಮಾಲಾ ಅಂತೆ ಆಯಮ್ಮ ಕೊಟ್ಟಿಲ್ಲ. ಆಯಮ್ಮ ಆಯಮ್ಮ ಯಾರನ್ನ ಹೆಸರು ಮೆನ್ಷನ್ ಮಾಡಿಲ್ಲ. ಆಯಮ್ಮಂದು ಗೊತ್ತಿಲ್ಲ, ನಾನು ಕಂಟಿಯಾರ ಅಂತೆ ಅದಂತೆ ನಾನ್ ಸೆನ್ಸ್. ನಮಗ್ ಬಂದು ನೋಟಿಸ್ ಕೊಟ್ಟಾರ, ನಾನು ಹೋಗ್ಬೇಕು, ನಾಳೆ ಹೋಗಿ ಅಲ್ಲಿ ಅವ್ರಿಗೆ ಎಕ್ಸ್ಪ್ಲನೇಷನ್ ಕೊಡಬೇಕು. ಅಲ್ಲ, they not mention anybody's name, why? ಏನು I mean ಏನ್ ಪೊಲೀಸರು ಏನು ಲೀಸ್ಗೆ ಹಚ್ಕೊಂಡಿದ್ದೀರಾ? ಯಾರು ಧ್ವನಿ ಮಾಡ್ತಾರೆ, ಯಾರು ಕಂಪ್ಲೇಂಟ್ ಕೊಡ್ತಾರೆ, ಅವ್ರುಗಳಿಗೆ ನೀವು ಬಾಧೆ ಕೊಡೋದು, ಸಾಕ್ಷಿದಾರಗಳಿಗೆ ಬಾಧೆ ಕೊಡೋದು. ಸಾಕ್ಷಿದಾರಗಳನ್ನ ಆರು ದಿವಸ ಇವನನ್ನ ಯಾರನ್ನ ಹೊಡ್ಕೊಲ್ ಆ ಮಹೇಶ್ ತಿಮರೋಡಿ ಅವ್ರ ಫ್ರೆಂಡು ಗಿರೀಶ್ ಮಠ ಆರು ದಿವಸ ಯಾವ್ದು ಅವನೇನ್ ಕೊಲೆ ಮಾಡೋನ? ಆರಾರು ದಿವಸ ಎನ್ಕ್ವೈರಿ ಮಾಡಕ್ ನೀವು ಎನ್ಕ್ವೈರಿ ಯಾರನ್ನ ಮಾಡ್ಬೇಕು ಅಂತ ಮಾಡ್ತಾ ಇಲ್ಲ. ಬಂಗ್ಲೆಗುಡದಲ್ಲಿ ಯಾರು ಬಿಸಾಕರು Dharmasthala ಪೊಲೀಸರು ನೋಟಿಸ್ ಕೊಡ್ಬೇಕು. Dharmasthala ಪೊಲೀಸರು ಕರ್ಸ್ಕೊಂಡಿಲ್ಲ ನೀವು. ಬೆಳ್ತಂಗಡಿ ಪೊಲೀಸರನ್ನ ಎನ್ಕ್ವೈರಿ ಮಾಡ್ಬೇಕು, ಅವ್ರನ್ನ ಎನ್ಕ್ವೈರಿ ಮಾಡ್ತಾ ಇಲ್ಲ. ಸೌಜನ್ಯ ಕೇಸಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್ ಬಾಯಲ್ಲಿ ಬರ್ತದ ನನಗೆ, ಅವ್ನಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ? ಸಿ ಐ ಡಿ ಎನ್ಕ್ವೈರಿ ಮಾಡ್ತಾ ಅವ್ರಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ? ಆಮೇಲೆ ಸರ್ಕಾರ ಇವನು ಡಾಕ್ಟರ್ ಆಡಮ್ ಮತ್ತೆ ಆಡಮ್ ಯಾರು ಪೋಸ್ಟ್ ಮಾರ್ಟಮ್ ಮಾಡಿದ್ರಲ್ಲ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಳಿ ಅಂತ ಸಿ ಬಿ ಐ ಹೇಳಿದ್ಮೇಲೆ ಸಿ ಬಿ ಐ ಎನ್ಕ್ವೈರಿ ಎಸ್ಕೇಪ್ ಆಗಿದ್ದಾಳೆ ಡಾಕ್ಟರ್ ರಶ್ಮಿ. ಡಾಕ್ಟರ್ ರಶ್ಮಿ ಇದುವರೆಗೂ ಸಿ ಬಿ ಐ ಎನ್ಕ್ವೈರಿಗೆ ಅಪಿಯರ್ ಆಗಿಲ್ಲ. ಅವಳಿಗೆ ಮತ್ತೆ ಸಸ್ಪೆನ್ಷನ್ ಮಾಡಿ ಮತ್ತೆ ಅವಳನ್ನ ಸರ್ಕಾರ ವಾಪಸ್ಸು ಕೆಲ್ಸಕ್ಕೆ ತಗೊಂಡಿದ್ದ. ಎಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಡಾಕ್ಟರ್ ರಶ್ಮಿ? ಡಾಕ್ಟರ್ ರಶ್ಮಿ ಮೇಲೆ ಕ್ರಮ ಯಾಕೆ ಜರುಗಿಸಲಿಲ್ಲ? Even after C B I telling Soujanya ಕೇಸಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದಂತ ಡಾಕ್ಟರ್ ರಶ್ಮಿ ಮೇಲೆ ಸಿ ಬಿ ಐ ಇದೆ, ಸಿ ಬಿ ಐ ಅಲಿಗೇಷನ್ ಮಾಡಿದೆ, ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಳಿ ಅಂತ. ಇದುವರೆಗೂ ಸರ್ಕಾರ ಅವಳ ಮೇಲೆ ಕ್ರಮ ತಗೊಂಡಿಲ್ಲ. ಅವಳನ್ನೆಲ್ಲೋ ಪೋಸ್ಟಿಂಗ್ ಕೊಟ್ಟಿದ್ದಾರೆ. ಅವಳು ಡಾಕ್ಟರ್ ರಶ್ಮಿಗೆ ಪೋಸ್ಟಿಂಗ್ ಕೊಟ್ಟು ಎಷ್ಟು ದುಡ್ಡು ಇಸ್ಕೊಂಡ್ರೆ ಅವಳ ಹತ್ರ? ಎಷ್ಟು ದುಡ್ಡು ಇಸ್ಕೊಂಡ್ರೆ ಅವಳ ಹತ್ರ? ಈಗ ಕಸ್ತೂರ್ಬಾ ಹಾಸ್ಪಿಟಲ್ ಇಂದ ಎಲ್ಲ ಪಳವಳಿಕೆಗಳು ಬೆಂಗಳೂರಿಗಂತೆ. ನಿನ್ನೆ ನಿನ್ನೆ ಪಳವಳಿಕೆ ಸಿಕ್ತಲ್ಲ, ಅದನ್ನ ಯಾಕೆ ಎಸ್ ಐ ಟಿ ಅವರು ಸೀಸ್ ಮಾಡಿಲ್ಲ? Do does ಏನೋ ಸಿ ಏನೋ S I T has an explanation. Mohanty ಅವರ ನಿಮ್ಮಲ್ಲಿ ಎಕ್ಸ್ಪ್ಲನೇಷನ್ ಇದೆಯನ್ರಿ? ಏ ಬುಡೆ ಮಾಧ್ಯಮಗಳ ಬುಡೆ ಬುಡೆ ಅಂತ ಇದ್ರಲ್ವ, ಸಿಕ್ಕಿದೆ ರಾಶಿ ರಾಶಿ ಬುಡೆಗಳು. vittalgowda ಹೇಳ್ತಾ ಇದ್ದಾನೆ, ಮಾತಾಡ್ರೋ ಇವಾಗಲೇ ಬುಲ್ಡ್ರ ಮೋಡ್ಮ. ಏ ಪವರ್ ಟಿವಿ ರಾಕೇಶ್ ಶೆಟ್ಟಿ ಮಾತಾಡೋ, ಮಾತಾಡು. ಯಾಕೆ ಬಾಯಿ ಬಿದ್ದೋಗಿದ್ಯಾ ನಿನಗೆ? ಬುಡೆ ಬುಡೆ ಅಂತ ಇದ್ದಲ್ಲ, ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ತಾ ಇದ್ದಲ್ಲ ಗಿರೀಶ್ ಮಠನ್ ಅನ್ನೋರ್ಗೆ. ಅವನು ಯಾವನ ಸ್ನೇಹಮಯಿ ಕೃಷ್ಣ ಅವನ್ ಕರ್ಕೊಂಬಂದು ವಿಠಲ್ ಗೌಡನ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ತಾ ಇದ್ರಲ್ಲ ನೀವು. I mean mean whistle ಬ್ಲೋವರ್ಗಳ character assassination ಮಾಡ್ತೀರಾ? My foot idiots. ಎಷ್ಟೋ ಬ್ರೀಫ್ ಕೇಸ್ ತಗೊಂಡ್ರೆ ನೀವೆಲ್ಲ ಮಾಧ್ಯಮಗಳು, ಎಲ್ಲ ಮಾಧ್ಯಮಗಳೆಲ್ಲ, ಕೆಲ ಮಾಧ್ಯಮಗಳು ನಿಮ್ಮನ್ನ ನಿಮ್ಮನ್ನ ಏನಂತ ಕರಿಬೇಕು? ಬುರ್ಡೆ ಬ್ರೀಫ್ ಕೇಸ್ ಮಾಧ್ಯಮಗಳು. ನಿಮ್ಗೆ ಏನೋ ನೈತಿಕತೆ ಇದೆ ಬುರ್ಡೆ ಅಂತ ಹೇಳಕ್ಕೆ? ಇಡಿಯಟ್ಸ್. ವಿಠಲ್ ಗೌಡನ್ಗೆ ಪೊಲೀಸ್ ನಾನು ಮಾನ್ಯ ಸಿದ್ದರಾಮಯ್ಯನವ್ರಿಗೆ ನೋಡಿ, ನಿಮ್ಮ ವಯಸ್ಸಿಗೆ ಮರ್ಯಾದೆ ಇದೆ. ಅಲ್ಲಿ ಬಂಗ್ಲೆಗೂಡದಲ್ಲಿ ನೂರಾರು ನಿಮ್ಮ ಎಸ್ ಐ ಟಿ ಅವರು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಒಂದು ಕಡೆ ಮಾಧ್ಯಮನ ಬಳಸಿ ಬುಲ್ಡೆ ಬುಲ್ಡೆ ಅಂತ ಇದ್ದಾರೆ. We really we really ಏನೋ don't want ಏನೋ media to use bloody ಬುರ್ಡೆ. ಈ ಬುರ್ಡೆ ಮತ್ತೆ ಏನೋ ಬ್ರೀಫ್ ಕೇಸ್ ಮಾಧ್ಯಮಗಳು ಈ ರೀತಿ ಅಪಪ್ರಚಾರ ಮಾಡೋದು. ಆಮೇಲೆ I mean Bima ಭೀಮನ lawyer Dhananjay ಎಲ್ಲೋದ್ರು ಕೇಳಿ, ತಾಕತ್ತಿದ್ರೆ ಪ್ರಶ್ನೆ ಇದ್ರೆ ಯಾಕೋ ಕೇಳ್ತಾ ಇಲ್ಲ ನೀವು? Where is Bhima's lawyer Dhananjay ಎಲ್ಲೋದ್ರು? ಯಾಕೆ ಸೈಲೆಂಟ್ ಆಗಿದ್ದಾರೆ? ಯಾಕೆ ಮಾತಾಡ್ತಾ ಇಲ್ಲ?
Does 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 media can question this? ಇಪ್ಪತ್ತು ವರ್ಷದಿಂದ ನಲವತ್ತು ವರ್ಷದಿಂದ ಈ ಘಟನೆಗಳು ನಡೀತದೆ. ಬಂಗ್ಲೆ ಗುಡ್ಡ ಒಂದು ಹ್ಯೂಮನ್ಗಳನ್ನ, ಸತ್ತಿರೋ ವ್ಯಕ್ತಿಗಳನ್ನ ತಗೊಂಡೋಗಕ್ಕೆ ಬಿಸಾಕಕ್ಕಾಗೋ ಒಂದು ಸ್ಟಾಕ್ ಯಾರ್ಡ್ ಆಗಿದೆ. It's a stock yard of ಏನೋ ಹ್ಯೂಮನ್ಸ್. ಯಾಕೆ ಆ ಬಂಗ್ಲೆ ಗುಡ್ಡನ ಸೀಸ್ ಮಾಡ್ತಾ ಇಲ್ಲ ಮಾಧ್ಯಮ? ಯಾಕೆ ನೀವು ನೀವ್ ಯಾಕೆ ಬಂಗ್ಲೆ ಗುಡ್ಡದ ಬಗ್ಗೆ ಕೇಳ್ತಾ? ನೀವೆಷ್ಟು ಬ್ರೀಫ್ ಕೇಸ್ ಇಸ್ಕೊಂಡಿದ್ದೀರೋ? ಹೇ ತಲಾರಟೆ ಈ ಇಡಿಯಟ್ ಮಾಧ್ಯಮಗಳ, ಎಲ್ಲರೂ ಅಲ್ಲ, ಕೆಲ ಮಾಧ್ಯಮಗಳು. ಏ ಪವರ್ ಪವರ್ ಟಿವಿ ರಾಕೇಶ್ ಶೆಟ್ಟಿ ಕೇಳ್ತಾ ಇದ್ದಲ್ಲೇನೋ, ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ಕೊಂಡು ಬಂಗ್ಲೆಗುಡ್ಡದಲ್ಲಿ ನೂರಾರು ಪಳವಳಿಕೆಯಲ್ಲಿ ಸಿಕ್ಕಿದೆ. Vittal Gowda is a witness. ಇನ್ನೂ ಸೀಸ್ ಮಾಡಿಲ್ಲ ಎಸ್ ಐ ಟಿ ಅವರು. ಕೇಳಲ್ಲ, ತಾಕತ್ತಿದ್ರೆ ನಿನ್ಗೆ ಕೇಳೋ. ಕ್ಯಾರೆಕ್ಟರ್ ಅಸಾಸಿನೇಷನ್ ಫೆಲೋ, ನಿನ್ ಮೇಲೆ ಕೂಡ ನಿನ್ ಮೇಲೆ ಕೂಡ ಫೈಲ್ ಆಗಿದೆ. The complaint has file to the media regulatory authority. ನಿನ್ನ ಲೈಸೆನ್ಸ್ ಅನ್ನ ಸೀಸ್ ಮಾಡಿಸ್ತೀನಿ ನಾನು. ಕುಮಾರಸ್ವಾಮಿ ಕೈಯಲ್ಲಿ ಸೀಸ್ ಮಾಡ್ಸಕ್ಕಾಗಿಲ್ಲ, ನಾನು ಸೀಸ್ ಮಾಡಿಸ್ತೀನಿ. ಐದೈದು ಎಫ್ ಐ ಆರ್ ಒಬ್ಬ ಏನೋ ಅಡ್ವೊಕೇಟ್ ಮೇಲೆ, ಒಬ್ಬ ವಿಸಿಲ್ ಬ್ಲೋವರ್ ಮೇಲೆ, ಒಬ್ಬ ಸಾಮಾಜಿಕ ಜವಾಬ್ದಾರಿ ಅಂತ ವ್ಯಕ್ತಿ ಮೇಲೆ. ನಿನ್ನೆ Bengaluru city police commissioner officer, ಓಹೋ ಹೋ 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 ಹೋ, ಯಾವುದೋ ಕಂಟಿಯಾರ ಅಂತೆ, ಯಾರ ನನಗೆ ಗೊತ್ತಿಲ್ಲಪ್ಪ, ಆ ಎಮ್ಮ ಯಾರು ಅಂತ ಗೊತ್ತಿಲ್ಲ ನನಗೆ, ಆ ಕಂಟಿಯಾರ ವಿಚಾರನೂ ಗೊತ್ತಿಲ್ಲ. ಯಾರು ಬರ್ದವನೆ ಹೋಗಿ ಕೇಳಿ. ಇವನು ಲಂಕೇಶ್ ಬರ್ದವನೆ, ಅಗ್ನೀಶ್ ಇವನು ಇವನು ಬರ್ದವನೆ, ಯಾರು ಹಾಯ್ ಬೆಂಗಳೂರು ಬರ್ದವನೆ, ಮೇಲಕ್ಕೆ ಹೋಗಿ ಕೇಳ್ಕೊಂಬನ್ರಿ, ಮೇಲಕ್ಕೆ ಹೋಗಿ ಕೇಳ್ಕೊಂಬನ್ನಿ. ಯಾರು ರವಿ ಬೆಳಗೆರೆ ಬರ್ದಿರೋ ಡಾಕ್ಯುಮೆಂಟ್ ಹಂಗೆ ಇದೆ ಕಂಟಿಯಾರದ ಬಗ್ಗೆ. ನಾವು ನಾವೇನು ಹೇಳಿಲ್ಲ ಅಲ್ಲಿ, ಹೋಗಿ ಕೇಳ್ಕೊಂಬನ್ನಿ ರವಿ ಬೆಳಗೆರೆ ಯಾಕೆ ಬರ್ದವನೆ ಅಂತ. ನಾನ್ ಸೆನ್ಸ್ ಎಲ್ಲ ಈ ಎಲ್ಲ ಅಲ್ಲ. ಎಲ್ಲಿ ನೀವು ಸೂಕ್ಷ್ಮತೆಯನ್ನು ತೋರಿಸ್ಬೇಕು? ಏ ನೀವು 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 ಕಂಪ್ಲೇಂಟ್ ಕೊಟ್ಬಿಟ್ಟು ಎಫ್ ಐ ಆರ್ ಮಾಡ್ಬಿಟ್ಟು ನಮಗೆಲ್ಲ ನೋಟಿಸ್ ಕೊಟ್ಬಿಟ್ರೆ ಯಾವನು ಎದುರ್ಕೊಳಲ್ಲ. ನಾವು ಯಾರು ಏನು ತಪ್ಪು ಮಾಡಿಲ್ಲ, will come and answer ಇಟ್ಟು. ನಾಲ್ಕು ಕಡೆ ಆನ್ಸರ್ ಮಾಡಿದ್ದೀನಿ, ಇನ್ನೊಂದು ಕಡೆ ಇನ್ನೊಂದು ಕಡೆ ಆನ್ಸರ್ ಮಾಡ್ಕೊಂಡು ಮಾಡ್ತೀನಿ. ಅದನ್ನು ತೊಗೊಂಡೋಗಿ ಹೈಕೋರ್ಟಲ್ಲಿ ಹಾಕಿ ನಾನು ಪ್ರಶ್ನೆ ಮಾಡ್ತೀನಿ. Definitely I appeal before High Court of Karnataka to I obtain stay. There is no doubt about it. ನಾನು ನಾನು ಅಪೀಲ್ ಮಾಡ್ತೀನಿ. ಯಾಕಂದ್ರೆ ನಮ್ಮಂಥವ್ರನ್ನ ಪ್ರೊಟೆಕ್ಟ್ ಮಾಡಬೇಕಾದು ನ್ಯಾಯವಾದಿ ಕೆಲಸ. ಇಲ್ಲ ಅಂತಂದ್ರೆ ನೇಪಾಳಲ್ಲಿ ನೋಡಿದಿರಲ್ಲ ಏನಾಗಿದೆ ಅಂತ. ನಿಮಗೆ ನೇಪಾಳ ಗತಿ ಆಗೋವರೆಗೂ karnataka ಮತ್ತೆ ಭಾರತವನ್ನ ನೀವು ಬಿಡಲ್ಲ ಪೀಡೆ ಮುಂಡೆ ಮಕ್ಕಳು ಅಂತ ಗೊತ್ತಿದೆ ನನಗೆ. ಅಲ್ಟಿಮೇಟ್ ಆಗಿ want to destroy the peace in society. ಯಾವುದಕ್ಕೆ ನೀವು ಹೋರಾಟ ಮಾಡ್ಬೇಕಾದ್ರು ಬಿಜೆಪಿ ಅವರು? ಲೇ ವಿರೋಧ ಪಕ್ಷವಾಗಿ ಏನಕ್ಕೋ ಲೇ ಅಶೋಕ, ಏ ಓ ಟಿ ರವಿ, ಏ ಏ ಪ್ರತಾಪ್ ಸಿಂಹ, ಬೆಲೆ ಏರಿಕೆ ಬಗ್ಗೆ ಹೋರಾಟ ಮಾಡಬೇಕು. ನೀವು ಮಾಡ್ತಾ ಇದ್ದೀರನೋ? ಯಾಕಂದ್ರೆ ಬೆಲೆ ಏರಿಕೆ ಮಾಡ್ತಾರದೆ ನೀವು, ಕೇಂದ್ರ ಸರ್ಕಾರ. ಒಂದ್ ಕಡೆ ಈ ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಕೆ, ನೆಮ್ಮದಿ ಇಲ್ಲ ಜನಗಳಿಗೆ, ಕುಡಿಯೋ ನೀರು ವಿಷ, ತಿನ್ನೋ ಊಟ ವಿಷ, ಅದಕ್ಕೆಲ್ಲ ಪೆಸ್ಟಿಸೈಡ್ಸು ಯೂರಿಯಾ ಹಾಕಿ ಜನಗಳಿಗೆ ದಿನ ಸಾಯಿಸ್ತೀರಾ. ಬೆಳಗ್ಗೆ ಆದ್ರೆ ಒಂದು ವೈನ್ ಶಾಪ್ಗಳು ಡ್ರಗ್ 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 ದಂಧೆ, ಆಮೇಲೆ ಆಸ್ಪತ್ರೆಗಳು, ಕ್ಲಿನಿಕ್ಗಳು karnataka ದಲ್ಲಿ ಪ್ರತಿದಿನ ಹೆಚ್ಕೊಂತ ಹೋಗ್ತಾ ಇದೆ. ಇಲ್ಲ ಅದು ಬಿಟ್ರೆ ನಿಮ್ಮ ಭ್ರಷ್ಟಾಚಾರ ಹೆಚ್ಕೊಂತ ಹೋಗ್ತೈತೆ. ಹೇಳುದಲ್ಲ, ಆ ನೇಪಾಳದಲ್ಲಿ ಬೀದಿನಲ್ಲಿ ಬೀದಿ ಬೀದಿನಲ್ಲಿ ಹೊಡಿತಾರಲ್ಲ, ಆ ದಿನ karnataka ದಲ್ಲಿ ಭಾರತದಲ್ಲಿ ಬಂದೇ ಬರುತ್ತೆ. ಆವತ್ತು ನಿಮಗೆ ನೀವು ಶಾಪ ಹಾಕೊಂತೀರಾ. ನೀವು ಮಾಡ್ತಾರ ಅನ್ಯಾಯಗಳಿಗೆ, ನೀವು ಮಾಡ್ತಾರ ಅಂತ ದೌರ್ಜನ್ಯಗಳಿಗೆ ಬೀದಿನಲ್ಲಿ ಹೊಡೆಯೋ ದಿವಸ ದೂರದ ದೂರ ಇಲ್ಲ ಕಣಲೇ. ನೀವು ಮಾಡ್ತಾರ ಬೆಲೆ ಏರಿಕೆ ಬಗ್ಗೆ ಮಾತಾಡ್ತಾ ಇಲ್ಲ, ರಿಯಲ್ ಎಸ್ಟೇಟ್ಗಳು ಮಾಡ್ಕೊಂಡು ರೈತರ ಜಮೀನುಗಳನ್ನ ಕಿತ್ಕೊಂಡು ಏರ್ಪೋರ್ಟ್ ಅಂತೆ, ಇವ್ರ ಅಜ್ಜಿ ತಲೆ ಅಂತೆ, ಆಮೇಲೆ ಹೊಸ ಲೇಔಟ್ ಅಂತೆ. ಇವ್ರು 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 ಇವ್ರ ಮನೆಯವ್ರನ್ನ ತಗೊಂಡು ಉಣಕ್ಕೆ ಹೊಸ ಲೇಔಟ್ಗಳು. ರೈತರು ಅನ್ನ ಬೆಳೆಯೋದು ಬೇಡ, ಅನ್ನ ಬೆಳೆಯೋದೆಲ್ಲ ಸರ್ವನಾಶ ಮಾಡ್ಬಿಟ್ಟು ಆ ರೈತ ಜಮೀನ ಕಿತ್ಕೊಂಡು ಅವ್ರನ್ನ ಬೀದಿಗೆ ಬಿಟ್ಟು ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಇವ್ರು ದಂಧೆ ಮಾಡ್ಕೊಂಡು ಸಾವಿರದ ನಾನ್ನೂರು ಕೋಟಿ ಡಿಕ್ಲೇರ್ಗಳನ್ನ ಮಾಡ್ಕೊಂಡು ಸಾವಿರಾರು ಕೋಟಿ ಡಿಕ್ಲೇರ್ಗಳನ್ನ ಮಾಡ್ಕೊಂಡು ಮತ್ತೆ ಮುಗ್ಧ ಜನರನ್ನ ಧರ್ಮದ ಹೆಸರಲ್ಲಿ ದೇವರ ಹೆಸರಲ್ಲಿ ಬೀದಿ ತಗೊಂಬಂದು ಗಲಾಟೆಗಳನ್ನ ಮಾಡ್ಕೊಂಡು ಆ ದೇವರ ಹೆಸರಲ್ಲಿ ಗಲಾಟೆ ಮಾಡ್ತಿರಲ್ಲೋ ನೀವು ಯಾವ ಧರ್ಮ ರಕ್ಷಕರೋ ಬೇವರ್ಸಿಗಳ. I am really pitified. I don't want to I don't really I I don't understand what's happening ಯಾರ್. ಕಲ್ಲು ಹೊಡಿಯೋ ದಿನ ದೂರ ಇಲ್ಲ ರೀ. ಭಾರತದಲ್ಲಿ ಜನ ಬೀದಿಗೆ ಬಂದು ಕಲ್ಲು ಹೊಡಿಯೋ ದಿನ ದೂರ ಇಲ್ಲ ರೀ, ಬರ್ದಿಟ್ಕೊಳ್ಳಿ. ನಾನು ಈ ಮಾತನ್ನ ತುಂಬಾ ನೊಂದಿ ಹೇಳ್ತಾ ಇದ್ದೀನಿ. ಧ್ವನಿ ಮಾಡೋ ನಮ್ಮಂತವ್ರುಗಳ ಮೇಲೆ ಐದೈದು ಎಫ್ ಐ ಆರ್ ಮಾಡೋನೆ ಸಿದ್ದರಾಮಯ್ಯ ಸರ್ಕಾರ, ಡಿ ಕೆ ಶಿವಕುಮಾರನ್ ಸರ್ಕಾರ, ಹೋಮ್ ಮಿನಿಸ್ಟರ್ ಸರ್ಕಾರ. ಹಂಗಾರೆ ಧ್ವನಿ ಮಾಡೋದು ಈ ದೇಶದಲ್ಲಿ ತಪ್ಪ? ಹಂಗಾರೆ ಕೊಲೆ ಆಗಿದ್ರೆ ಅದನ್ನ ಪ್ರಶ್ನೆ ಮಾಡೋದು ತಪ್ಪೇನ್ರಿ? ಐದು ಎಫ್ ಐ ಆರ್. ನನಗೇನೋ ದುಡ್ಡಿದೆ, ನನಗೇನೋ ಬ್ಯಾಕ್ಗ್ರೌಂಡ್ ಇದೆ, ನಾನು ಹೋಗಿ ಎಕ್ಸ್ಪ್ಲನೇಷನ್ ಕೊಟ್ಟು ಬರ್ತೀನಿ, ಗನ್ಮೆನ್ಗಳನ್ನ ಇಟ್ಕೊಂಡು ಏನೋ ಬಾಯ್ಸ್ಗಳನ್ನ ಇಟ್ಕೊಂಡು ಅಪ್ರೋಚ್ ಮಾಡ್ತೀನಿ. ಅದು ಹೈಕೋರ್ಟ್ ಬಿಟ್ಟು ವಿಚಾರ, ಅದು ಹೈಕೋರ್ಟ್ ನನಗೆ ಸ್ಟೇ ಕೊಡ್ತಾ. Seriously seriously is going through an emergency. Sorry, ಏನೋ ಡಿಸ್ಕನೆಕ್ಟ್ ಆಗ್ತಾ ಇದೆ. I stop it here. Really ನನಗೂ ಕೂಡ ಬೇಜಾರಾಗ್ತಾ ಇದೆ. ಎಷ್ಟು ಮಾತಾಡೋಕ್ಕಾಗುತ್ತೆ? ನನಗೇನೋ ಹಣ ಇದೆ, ನನಗೇನೋ ಬ್ಯಾಕ್ಗ್ರೌಂಡ್ ಇದೆ, ನಾನು ಬೇಕಾದ್ರೆ ಇವರು ಐದು ಎಫ್ ಐ ಆರ್ ಮಾಡ್ತಾರೆ, ಐದು ಎಫ್ ಐ ಆರ್ಗೂ ನಾನು ಬೆಳ್ತಂಗಡಿಗೆ ಹೋಗಿ ಎಕ್ಸ್ಪ್ಲನೇಷನ್ ಕೊಟ್ಟು ಬಂದೆ. ಆಂಧ್ರ ಬಾರ್ಡ್ರ್ ಚಿಕ್ಕಬಳ್ಳಾಪುರ ಅಲ್ಲಿಗೆ ಹೋಗಿ ಎಕ್ಸ್ಪ್ಲನೇಷನ್ ಕೊಟ್ಟೆ, ಬಾಗೇಪಲ್ಲಿಗೆ. ಇದು ನೆನ್ನೆ ಸೋಲ್ದೇವನಹಳ್ಳಿ ಕೊಟ್ಟಿದ್ರು. ಅವ್ನು ಯಾರೋ ವಿಶ್ವನಾಥ, ಎಮ್ ಎಲ್ ಎ ವಿಶ್ವನಾಥ ಏನೋ ಅವನೇನೋ ಅಂದುಬಿಟ್ಟೆ ಅಂತ, ಅವನೇನೋ ದೊಡ್ಡ ಮನುಷ್ಯ ಅಂತಾರೆ. ಆಯ್ತಪ್ಪ, ಅದಕ್ಕೂ ಹೋಗಿ ಎಕ್ಸ್ಪ್ಲನೇಷನ್ ಕೊಟ್ಟೆ. ನೆನ್ನೆ ಬಂದರೆ ಯಾರೋ ಇದು ಕಮಿ ಕಮಿಷನರ್ ಆಫೀಸ್ ಸೈಬರ್ ಕ್ರೈಮಲ್ಲಿ ಯಾರೋ ಡಾಕ್ಟರ್ ಜೈಮಾಲಾ ಏನೋ ಅಂತೆ, I am actress ಅಂತೆ, ಅದೇನೋ ಗೊತ್ತಿಲ್ಲ, ಕಂಟಿಯಾರ ಅಂತ ಏನೋ ಅಲ್ಲಿ ಹಾಕಿ ಅಲ್ಲೊಂದು ಕಂಪ್ಲೇಂಟ್ ಕೊಟ್ಟಲ್ಲ. ಅದು ಅಮ್ಮ ಯಾರ ಹೆಸರು ಮೆನ್ಷನ್ ಮಾಡಿಲ್ಲ, ಆದ್ರೂ ಪೊಲೀಸರು ಬಂದು ನಂಗೆ ನೋಟಿಸ್ ಕೊಟ್ಟಾರೆ. ಏನೋ don't worry, ನಿಮ್ಮ ಹರಾಸ್ಮೆಂಟ್ ನಾನೇನು ಬಗ್ಗಲ್ಲ, ನ್ಯಾಯ ಕೇಳ್ತಾ ಇದ್ದೀವಿ. We will stand very strong. ನೀವು ನನ್ನ ಮೇಲೆ ಎಫ್ ಐ ಆರ್ ಮಾಡಿಲ್ಲ ಅಂದ್ರೆ ನಾನೆಲ್ಲ ಬಿಟ್ಬಿಟ್ಬಿಡ್ತಾ ಇದ್ದಾರೆ. ನೀವು ಎಫ್ ಐ ಆರ್ ಮಾಡಿದ ನಿಮ್ಮನ್ನು ನಾನು ಬಿಡಲ್ಲ ಈಗ. Even I will not spare, I will fight the justice till last. Okay, ಇದು ಲಾಜಿಕಲ್ ಕಂಕ್ಲೂಷನ್ ಹೋಗೋವರೆಗೂ ನಾನು ನಿಮ್ಮನ್ನ ಬಿಡಲ್ಲ.